3 ವರ್ಷ ಮೊದಲೇ ರಾಜ್ಯ BJP ಹಗಲುಗನಸು, ಸರ್ಕಾರದ ಪತನ, ಮಧ್ಯಂತರ ಚುನಾವಣೆಗೆ ಸಂಚು. ಆ 1 ರಿಪೋರ್ಟ್ ಬಿಚ್ಚಿಟ್ಟ ಸತ್ಯ ಏನ್ ಗೊತ್ತಾ? 2028ರ ರಾಜ್ಯ ವಿಧಾನಸಭಾ ಚುನಾವಣೆಗೆ ಇನ್ನೂ 3 ವರ್ಷ ಬಾಕಿ ಇದೆ. ಆದ್ರೆ ಅದಾಗಲೇ BJP ನಾಯಕರು ಹಗಲುಗನಸು ಕಾಣ್ತಾ ಕೂತಿದ್ದಾರೆ. ಸದ್ಯದಲ್ಲಿ ಸಿದ್ದು ಸರ್ಕಾರ ಪತನವಾಗುತ್ತೆ, ಪತನವಾದ್ರೆ ಮಧ್ಯಂತರ ಚುನಾವಣೆ ನಡೆದೇ ನಡೆಯುತ್ತೆ, BJP ಅಧಿಕಾರಕ್ಕೆ ಬರುತ್ತೆ ಅನ್ನೋ ಹಗಲುಗನಸನ್ನ ಕಾಣ್ತಿದ್ದಾರೆ. ಅದಕ್ಕೆ BJP ನಾಯಕರ ಪ್ರಿಪರೇಷನ್ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. 2023ರಲ್ಲಿ ರಾಜ್ಯ BJP ಸೋಲೋದಕ್ಕೆ ಪ್ರಮುಖ ಕಾರಣ BJP ನಾಯಕರೇ ಮಾಡಿಕೊಂಡ ಪಾಪಕರ್ಮಗಳು. ಅಂದ್ರೆ ರಾಜ್ಯದಲ್ಲಿ BJP ಅಧಿಕಾರದಲ್ಲಿದ್ದ 3.75 ವರ್ಷದಲ್ಲಿ ಕೋವಿಡ್ ಹಗರಣ, ಬಿಟ್ ಕಾಯಿನ್ ಹಗರಣ, 40% ಕಮಿಷನ್ ಹಗರಣ, PSI ನೇಮಕಾತಿ ಅಕ್ರಮ, ಹೀಗೆ ಸಾಲು ಸಾಲು ಹಗರಣಗಳು ಸದ್ದು ಮಾಡಿದ್ವು. ಮತ್ತೊಂದು ಕಡೆ ಸಿದ್ದರಾಮಯ್ಯ ಕಳಂಕರಹಿತ ವ್ಯಕ್ತಿತ್ವ BJP ಸೋಲೋಕೆ ಪ್ರಮುಖ ಕಾರಣವಾಯಿತು. ಆದ್ರೆ ಕೇವಲ 66 ಸೀಟುಗಳಿಗೆ ಕುಸಿದ BJP ನಾಯಕರಿಗೆ ಸೋಲಿನ ಆಘಾತವನ್ನು ಅರಗಿಸಿಕೊಳ್ಳೋದಕ್ಕೆ ಆಗ್ತಾನೆ ಇಲ್ಲ. ಅದರಲ್ಲೂ ಕಾಂಗ್ರೆಸ್ ಅನ್ನ ಹಣಿಯಬೇಕಾದ್ರೆ ಸಿದ್ದರಾಮಯ್ಯನವರ ಇಮೇಜ್ಗೆ ಕಪ್ಪು ಮಸಿ ಬಳಿಯಲೇಬೇಕು ಅನ್ನೋದನ್ನ ಪ್ರಮುಖ ಅಸ್ತ್ರವನ್ನಾಗಿ ಮಾಡಿಕೊಂಡ್ರು. ಆದ್ರೆ ಸಿದ್ದರಾಮಯ್ಯ ಮಾತ್ರ BJP ನಾಯಕರ ಪೆಟ್ಟಿಗೆ ಸಿಗ್ತಾನೆ ಇಲ್ಲ. ಹೀಗಿದ್ರು ಮಾರಿಕೊಂಡ ಮಾಧ್ಯಮಗಳ ಮೂಲಕ ಸಿದ್ದು ಇಮೇಜ್ಗೆ ಮಸಿ ಬೆಳೆಯೋ ಕೆಲಸಕ್ಕೆ BJP ಸದಾ ಮುಂದಾಗ್ತಿದೆ. ಪ್ಲಾನ್ ಎ ಫೇಲ್ ಆದ್ರೆ BJP plan B. BJP ನಾಯಕರು ಸಿದ್ದು ಇಮೇಜ್ಗೆ ಒಂದು ಕಡೆ ಮಸಿ ಬಳಿಯೋ ಕೆಲಸದ ಜೊತೆ ಜೊತೆಗೆ ಪ್ಲಾನ್ ಬಿ ಮೊರೆ ಹೋಗಿದ್ದಾರೆ. ಆ ಪ್ಲಾನ್ ಬಿ ಬೇರೆ ಯಾವುದು ಅಲ್ಲ, ಸಿದ್ದು ಮತ್ತು ಡಿಕೆಶಿ ಮಧ್ಯೆ ನಡೆಯುತ್ತಿರೋ ಪವರ್ ಶೇರಿಂಗ್ ಮುಸುಕಿನ ಗುದ್ದಾಟವನ್ನ ಎನ್ಕ್ಯಾಶ್ ಮಾಡಿಕೊಳ್ಳೋದು. ಇವತ್ತು ಖ್ಯಾತ ಅಂಕಣಕಾರ ವಿಠಲ್ ಮೂರ್ತಿಯವರು ತಮ್ಮ ಅಂಕಣದಲ್ಲಿ ಈ ಬಗ್ಗೆ ಸವಿವರವಾಗಿ ವಿವರಿಸಿದ್ದಾರೆ. ಅದರಂತೆ ಸಿದ್ದು ಸರ್ಕಾರದ ಮೇಲೆ ಕಣ್ಣಿಡೋದಕ್ಕೆ ಮತ್ತು ಅದರ ಆಧಾರದ ಮೇಲೆ ಕಾರ್ಯತಂತ್ರ ಹೆಣೆಯೋದಕ್ಕೆ ಕೇಂದ್ರ BJP ಒಂದು ಟೀಮ್ ಅನ್ನ ನಿಯೋಜಿಸಿದೆಯಂತೆ. ಆ ಟೀಮ್ ನಲ್ಲಿ ಇಬ್ಬರು ಪ್ರಭಾವಿ BJP ಮುಖಂಡರಿದ್ದಾರೆ. ಒಬ್ಬರು ಗೋವಾ ಸಿಎಂ ಪ್ರಮೋದ್ ಸಾವಂತ್, ಮತ್ತೊಬ್ಬರು ಮಹಾರಾಷ್ಟ್ರ BJP ನಾಯಕ ದೇವೇಂದ್ರ ಫಡ್ನವೀಸ್. ಈ ಎರಡು ರಾಜ್ಯಗಳು ಕರ್ನಾಟಕದೊಂದಿಗೆ ಗಡಿ ಹಂಚಿಕೊಂಡಿದ್ದು, ಗಡಿ ಭಾಗದ ಕೆಲ ನಾಯಕರ ಜೊತೆ ಅಲ್ಲಿನ BJP ನಾಯಕರು ನಿಕಟ ಸಂಪರ್ಕದಲ್ಲಿದ್ದಾರೆ. ಅದರ ಆಧಾರದ ಮೇಲೆ ದೇವೇಂದ್ರ ಫಡ್ನವೀಸ್ ಮತ್ತು ಪ್ರಮೋದ್ ಸಾವಂತ್ ಕಾರ್ಯತಂತ್ರ ಹೆಣೆಯುತ್ತಿದ್ದಾರಂತೆ. ನಿಮ್ಗೆ ಗೊತ್ತಿರ್ಲಿ, ಈ ಇಬ್ಬರು ಕೊಟ್ಟ ವರದಿ ಆಧಾರದ ಮೇಲೆಯೇ 2024ರ ಲೋಕಸಭಾ ಚುನಾವಣೆಗೂ ಮೊದಲು ಕರ್ನಾಟಕದಲ್ಲಿ ಜೆಡಿಎಸ್ ಜೊತೆ BJP ಕೈ ಜೋಡಿಸಿದ್ದು. ಆನಂತರ ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಕಮಲದಳ 19 ಸೀಟುಗಳನ್ನು ಗೆಲ್ಲಲು ಸಾಧ್ಯವಾಗಿದ್ದು. ಆ ಪ್ಲಾನ್ ಸಕ್ಸಸ್ ಆದ್ಮೇಲೆ ಎರಡನೇ ಹಂತದ ಆಪರೇಷನ್ಗೆ ಸಿದ್ಧರಾಗಿದ್ದಾರೆ. ಆ ಆಪರೇಷನ್ ಆಧಾರದ ಮೇಲೆ ಇದೇ ನವೆಂಬರ್ ತಿಂಗಳಲ್ಲಿ ಸಿದ್ದರಾಮಯ್ಯ ಈ ರಾಜ್ಯದ ಸಿಎಂ ಆಗಿ 2.5 ವರ್ಷ ಕಂಪ್ಲೀಟ್ ಆಗುತ್ತೆ. ಆನಂತರದ 2.5 ವರ್ಷಕ್ಕೆ ಡಿಕೆಶಿ ಸಿಎಂ ಆಗಲು ಬಯಸುತ್ತಾರೆ. ಅದಕ್ಕೆ ಸಿದ್ದು ಟೀಮ್ ಒಪ್ಪದೇ ಇದ್ದಾಗ ಡಿಕೆಶಿ ಸಿಡಿದೇಳ್ತಾರೆ. ಆ ಟೈಮಲ್ಲಿ ಸಿದ್ದು ಬಣದ ಶಾಸಕರು ಪ್ರತ್ಯೇಕ ಗುಂಪಾಗಿ ಹೊರಬಂದ್ರೆ ಸರ್ಕಾರ ಬಿದ್ದು ಹೋಗುತ್ತೆ ಅನ್ನೋ ಲೆಕ್ಕಾಚಾರ BJP ನಾಯಕರಲ್ಲಿದೆ. ಅದರಂತೆ ಬೆಳಗಾವಿ ಭಾಗದ ಸಚಿವ ಸತೀಶ್ ಜಾರಕಿಹೊಳಿಗೆ ಪ್ರಮೋದ್ ಸಾವಂತ್ ಮತ್ತು ದೇವೇಂದ್ರ ಫಡ್ನವೀಸ್ ಗಾಳ ಹಾಕಿದ್ರು ಎನ್ನಲಾಗ್ತಿದೆ. ನಿಮ್ಗೆ ಗೊತ್ತಿರ್ಲಿ, ಸಿದ್ದು ಶಿಷ್ಯ ಸತೀಶ್ ಜಾರಕಿಹೊಳಿ ಮತ್ತು ಡಿಕೆಶಿ ಮಧ್ಯೆ ಹಲವು ಕಾರಣಗಳಿಗೆ ಸಂಬಂಧ ಹಳಿಸಿದೆ. ಹೀಗಾಗಿ ಡಿಕೆಶಿ ಸಿಎಂ ಆಗೋದನ್ನ ಸತೀಶ್ ಜಾರಕಿಹೊಳಿ ಸಹಿಸಲ್ಲ ಅನ್ನೋ ಮಾತಿದೆ.
ಇದರಿಂದ Satish Jarkiholi ತಮ್ಮ ಬಣದ 40 ಶಾಸಕರ ಸಂಖ್ಯೆಯನ್ನ ಹಿಡಿದಿಟ್ಟುಕೊಂಡಿದ್ದಾರೆ. ಡಿಕೆ ಸಿಎಂ ಆಗೋ ಸಂದರ್ಭ ಕೂಡಿ ಬಂದ್ರೆ ಈ ಟೀಮ್ ಪ್ರತ್ಯೇಕವಾಗಿ ಹೊರನಡೆದು ಅದನ್ನ ತಡೆಯುತ್ತೆ ಅನ್ನೋ ಲೆಕ್ಕಾಚಾರಗಳು ಇವೆ. ಹಾಗಂತಲೇ ಪ್ರಮೋದ್ ಸಾವಂತ್ ಮತ್ತು ದೇವೇಂದ್ರ ಫಡ್ನವೀಸ್ ಇಂತಹ ಸಾಧ್ಯತೆಗಳ ಮೇಲೆ ಕಣ್ಣಿಟ್ಟುಕೊಂಡು ಕೂತಿದ್ದಾರೆ. ಆದ್ರೆ ಡಿಕೆಶಿ ಸೈಲೆಂಟ್ ಆಗಿ ಸಿದ್ದುಗೆ 5 ವರ್ಷ ಸಿಎಂ ಹುದ್ದೆಯನ್ನ ಬಿಟ್ಟುಕೊಟ್ರೆ ಪ್ರಮೋದ್ ಸಾವಂತ್ ಮತ್ತು ದೇವೇಂದ್ರ ಫಡ್ನವೀಸ್ ಅವರ ಪ್ಲಾನ್ ಫ್ಲಾಪ್ ಆದಂತೆಯೇ ಲೆಕ್ಕ. ಹೀಗಾಗಿ ಕೇಂದ್ರ ಬಿಜೆಪಿ ನಾಯಕರು ಪ್ಲಾನ್ ಸಿ ಮೊರೆ ಹೋಗಿದ್ದಾರೆ. ಆ ಪ್ಲಾನ್ ಸಿ ನ ಟೀಮ್ ನಲ್ಲಿ ಮತ್ತೆ ಇಬ್ಬರು ಪ್ರಭಾವಿ ಬಿಜೆಪಿ ಮುಖಂಡರಿದ್ದಾರೆ. ಒಬ್ಬರು ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ, ಮತ್ತೊಬ್ಬರು ರಾಜನಾಥ್ ಸಿಂಗ್. ಈ ಇಬ್ಬರು ಟೀಮ್ ನ ಕಾರ್ಯತಂತ್ರ ಹೇಗಿದೆ ಗೊತ್ತಾ? ಈ ಟೀಮ್ ಡಿಕೆಶಿ ಪರವಾಗಿ ಕೆಲಸ ಮಾಡಲಿದೆ. ನವೆಂಬರ್ ನಂತರ ಸಿಎಂ ಹುದ್ದೆಯನ್ನ ಸಿದ್ದರಾಮಯ್ಯ ಡಿಕೆಶಿಗೆ ಬಿಟ್ಟುಕೊಟ್ಟಿಲ್ಲ ಅಂದ್ರೆ ಡಿಕೆಶಿ ಸಿಡಿದೇಳ್ತಾರೆ. ಜೊತೆಗೆ ತಮ್ಮ ಬಣದಲ್ಲಿರುವ 40 ಶಾಸಕರ ಜೊತೆ ಪಕ್ಷ ತೊರೆಯಲು ಮುಂದಾಗುವ ಸಾಧ್ಯತೆ ಇದೆ ಅನ್ನೋದು ಈ ಟೀಮ್ನ ಲೆಕ್ಕಾಚಾರ. ಮೂಲಗಳ ಪ್ರಕಾರ ಇಂತಹ ಸಾಧ್ಯತೆಗಳ ಬಗ್ಗೆ ರಾಜನಾಥ್ ಸಿಂಗ್ ಮತ್ತು ನಿತಿನ್ ಗಡ್ಕರಿ 3 ಬಾರಿ ಅಜ್ಞಾತ ಮೂಲಗಳ ಜೊತೆ ಚರ್ಚೆ ನಡೆಸಿದ್ದಾರೆ. ಈ ಚರ್ಚೆಯ ಸಂದರ್ಭದಲ್ಲಿ ಪರ್ಯಾಯ ಸರ್ಕಾರವನ್ನ ಕರ್ನಾಟಕದಲ್ಲಿ ಮೇಲೆಬ್ಬಿಸಬಹುದೇ ಅನ್ನೋ ಬಗ್ಗೆಯೂ ಮಾತುಕತೆ ನಡೆದಿದೆ. ಅಂದ್ರೆ ಇದರ ಅರ್ಥ ಇಷ್ಟೇ, ಬಿಜೆಪಿ ವರಿಷ್ಠರು ಏಕಕಾಲಕ್ಕೆ ಸಿದ್ದರಾಮಯ್ಯ ಬಣ ಮತ್ತು ಡಿಕೆಶಿ ಬಣಗಳ ಮೇಲೆ ಬಲೆ ಬೀಸಿ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗಿದ್ದಾರೆ. ಇನ್ನ ಇದೆಲ್ಲ ಒಂದು ಕಡೆಯಾದ್ರೆ ಮತ್ತೊಂದು ಕಡೆ ಪೀಪಲ್ಸ್ ಪಲ್ಸ್ ಸಮೀಕ್ಷಾ ವರದಿ ಸೊರಗಿ ಹೋಗಿದ್ದ ಬಿಜೆಪಿಗರಿಗೆ ಬೂಸ್ಟ್ ಕೊಟ್ಟಿದೆ. ಈ ಸರ್ವೆ ವರದಿ ಪ್ರಕಾರ ಈ ಕ್ಷಣಕ್ಕೆ ಕರ್ನಾಟಕ ವಿಧಾನಸಭೆಗೆ ಚುನಾವಣೆ ನಡೆದರೆ ಬಿಜೆಪಿ 136ರಿಂದ 159 ಸೀಟುಗಳನ್ನ ಗೆಲ್ಲಲಿದೆಯಂತೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷ 82ರಿಂದ 62 ಸೀಟುಗಳಿಗೆ ಕುಸಿಯುತ್ತೆ. ಹಾಗೇನೆ ಜೆಡಿಎಸ್ ಕೇವಲ 3ರಿಂದ 6 ಸೀಟುಗಳಿಗೆ ತೃಪ್ತಿ ಪಟ್ಕೋಬೇಕಾಗುತ್ತೆ. ಈ ವರದಿ ಎಷ್ಟು ಸತ್ಯವೋ ಗೊತ್ತಿಲ್ಲ, ಆದ್ರೆ ಇಂಥ ವರದಿ ಕಳೆದ 2 ದಿನಗಳಿಂದ ಹಲ್ಚಲ್ ಎಬ್ಬಿಸುತ್ತಿದೆ. ಅಂದ ಹಾಗೆ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಇದೇ ಪೀಪಲ್ಸ್ ಪಲ್ಸ್ ಸಂಸ್ಥೆ ನೀಡಿದ್ದ ವರದಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ 90ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಗೆಲ್ಲುತ್ತೆ ಅಂತ ಹೇಳಿತ್ತು. ಆದ್ರೆ ಫಲಿತಾಂಶದ ನಂತರ ಕಾಂಗ್ರೆಸ್ 135 ಸೀಟುಗಳಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಿತ್ತು. ಹೀಗಾಗಿ ಪೀಪಲ್ಸ್ ಪಲ್ಸ್ ಸಮೀಕ್ಷಾ ವರದಿಯನ್ನ ಅನುಮಾನದಿಂದ ನೋಡುವಂತಾಗಿದೆ. ಅದೇನೇ ಇರ್ಲಿ, ಬಿಜೆಪಿ ನಾಯಕರು ಕರ್ನಾಟಕದ ಜನರ ಮೈಂಡಲ್ಲಿ ಕಾಂಗ್ರೆಸ್ ಸರ್ಕಾರ ಸರಿಯಿಲ್ಲ, ಬಿಜೆಪಿ ಅಧಿಕಾರಕ್ಕೆ ಬಂದೇ ಬರುತ್ತೆ ಅನ್ನೋ ಟ್ರೆಂಡ್ ಸೆಟ್ ಮಾಡಲು ಮುಂದಾದಂತೆ ಕಂಡು ಬರ್ತಿದೆ. ಅದಕ್ಕೆ ಕೆಲ ಮಾರಿಕೊಂಡ ಮಾಧ್ಯಮಗಳು ಸಮೀಕ್ಷಾ ಸಂಸ್ಥೆಗಳನ್ನ ಬಳಸಿಕೊಳ್ತಿದ್ದಾರಾ ಅನ್ನೋ ಅನುಮಾನವೂ ವ್ಯಕ್ತವಾಗ್ತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.